ಕಾರಿನ ಗಾಜು ಒಡೆದು ಸ್ಟೀರಿಯೋ ಕದ್ದ ಘಟನೆ ವಿರಾಜಪೇಟೆ ಗೋಣಿಕೊಪ್ಪ ಮುಖ್ಯ ರಸ್ತೆಯ ಅಂಬಟ್ಟಿ ಬಳಿ ನಡೆದಿದೆ. ಈ ಭಾಗದಲ್ಲಿ ಅನೇಕ ಕಳ್ಳತನ ಪ್ರಕರಣ ಜಾಸ್ತಿಯಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಪೊಲೀಸರು ತಕ್ಷಣ ಈ ಕಳ್ಳರನ್ನ ಸೆರೆಹಿಡಿದು ಕ್ರಮವನ್ನು ಕೈಗೊಳ್ಳುವಂತೆ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದ್ದಾರೆ. ಅಲ್ಲಿನ ನಿವಾಸಿ ವಿಜಯ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಜಾಸ್ತಿಯಾಗಿದ್ದು, ಕೆಲವು ದಿನಗಳ ಹಿಂದೆ ಈ ಭಾಗದ ಅನೇಕ ಅಂಗಡಿಗಳು, ಮನೆಗಳು, ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಸೇರಿದಂತೆ ಅನೇಕ ವಾಹನಗಳ ಕಳ್ಳತನ ನಡೆದಿದೆ. ಪೊಲೀಸರು ಆಗಮಿಸಿ ಕ್ರಮವನ್ನು ಕೈಗೊಂಡಿದ್ದಾರೆ.
25 ಇದಕ್ಕೆಲ್ಲ
പോലീസ് സ്റ്റേഷനിൽ അയച്ചാ അവര് പകയാവൂലേ?
ಇಲ್ಲ ಅದರಲ್ಲಿ ಲೆಟರ್ ಕೊಡ್ತಾರೆ ಅದರಲ್ಲಿ.
അവരെ പറ്റി ഒന്നും പറയണ്ട പറയും.
നമ്മളെ ആരെ പറ്റി
നിങ്ങൾക്ക് ശരിയില്ല, വേണ്ട ശരി ഒന്നും അവിടെ നിങ്ങൾ ഇത് വല്ല അപേക്ഷ
ಸಮಸ್ಯೆ? ನಿನ್ನೆ ಮಹಿಳಾ ಸಮಾಜಕ್ಕೆ ಮದುವೆಗೆ ಹೋಗ್ಬಿಟ್ಟು ಬಂದು 3 ಗಂಟೆಗೆ ಗಾಡಿ ಇಲ್ಲಿ ನಿಲ್ಲಿಸಿದ್ವಿ. ಗಾಡಿ ಗ್ಲಾಸಲ್ಲಿ ಹಾಕಿಬಿಟ್ಟು ಲಾಕ್ ಮಾಡಿಬಿಟ್ಟು ಹೋಗಿದ್ದೀವಿ. ಸಂಜೆ ನಾವು 8 ಗಂಟೆಗೆ ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗಿದ್ದೀವಿ. ಹಾಗೆ TV ನೋಡಿ ನಾವು ಮಲ್ಕೊಂಡಿದ್ವಿ. ಬೆಳಿಗ್ಗೆದ್ದು ಈಶ್ವರ ಟೆಂಪಲಿಗೆ ಹೋಗಿದ್ದೀನಿ. ಈಶ್ವರ ಟೆಂಪಲಿಗೆ ಹೋಗಿ ದೇವಸ್ಥಾನಕ್ಕೆ ಮುಟ್ಟುವಷ್ಟರೊಳಗೆ ನಮ್ಮ ಸೊಸೆ ಇಲ್ಲಿ ಗುಡಿಸೋಕ್ಕೆ ಬಂದಿದ್ದು, ಅಂಗಳ ಗುಡಿಸೋಕ್ಕೆ. ಗುಡಿಸೋಕ್ಕೆ ಬರುವ ಟೈಮಲ್ಲಿ ಹೇಳ್ತಾ ಉಂಟು, ಗ್ಲಾಸ್ ಹೊಡೆದ್ಬಿಟ್ಟು ಟೇಪ್ ರಿಕಾರ್ಡು ಒಳಗಡೆಯಿಂದ ಬಿಚ್ಚಿ ಹೋಗಿದೆ ಅಂತ. ಇದರ ಮುಂಚಿತವಾಗಿ ಇದೇ ಪಕ್ಕದಲ್ಲಿ ಗ್ರೀನ್ ವಿಲ್ಲಾ ಅಂತ ಇದೆ, ಪ್ರಮೋದ್ ಇಂಜಿನಿಯರ್ ಅವರ ಮನೆ ಒಂದು ಕಳ್ಳತನ ಆಗಿದೆ. ಆದರೆ ಅದರ ಬಗ್ಗೆನೂ ಇದು ಪೊಲೀಸ್ ಇಲಾಖೆಯಿಂದ ಆಗಲಿ ಯಾರಿಂದಾಗಲಿ ಏನೂ ತನಿಖೆ ಆಗಿಲ್ಲ.
അതല്ലേ പറയാൻ പപ്പ നിങ്ങള്.
ಅವರೆಲ್ಲ ಬಂದು ಎಂಕ್ವೈರಿ ಮಾಡಿ ಎಲ್ಲ ಹೋಗಿದ್ದಾರೆ. ಪಕ್ಕದ ಮನೆ ತಮ್ಮಯ್ಯ ಅಂತ ಇದ್ದಾರೆ ಇವ್ರದ್ದು, ಅಲ್ಲಿ ಒಂದು ಕಳ್ಳತನ ಆಗಿದೆ. ನಿನ್ನೆ ಕಳೆದ ತಿಂಗಳ ಈಚೆಗೆ ಒಂದು ಸ್ಕೂಟಿ ನಮ್ಮ ಇಲ್ಲೇ ನಿಂತಿತ್ತು. ಅದನ್ನು ಯಾರೋ ತಗೊಂಡೋಗಿ ಲಾಕ್ ಮಾಡಿದ ಸ್ಕೂಟಿಯನ್ನು ತಗೊಂಡೋಗಿ ಕಣ್ಣನ್ ಟೈರ್ದು ಆ ಕಡೆ ಹಾಕಿಬಿಟ್ಟಿದ್ದಾರೆ. ಅದೇ ಪಕ್ಕದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದೇ ರೀತಿ ಒಂದು ಕಳ್ಳತನ ಆಗಿದೆ. ಅದು ಬಿಟ್ಟುಬಿಟ್ಟು ಗ್ರಾಮ ಪಂಚಾಯತಿ ಪಕ್ಕದಲ್ಲಿರುವ ಯತೀಶ್ ಅವರ ಅಂಗಡಿ, ಅವರಲ್ಲಿ 15,000 ರೂಪಾಯಿ ಸಿಗರೇಟ್ ಅಂತ ಇದೆಲ್ಲ ಹೊತ್ಕೊಂಡು ಹೋಗಿದ್ದಾರೆ. ಇದು ಯಾರು ಏನು ಅಂತ ಇರೋದು ನಮಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇದರ ಬಗ್ಗೆ ನಾವು ಏನು ಮಾಡಬೇಕು, ಇನ್ನೊಂದು ಯಾರು ಕಳ್ಳರು ಯಾರು ಒಳ್ಳೆಯವರು ಅಂತ ಏನು ತಿಳ್ಕೊಂಡು ಅಂಗಡಿ ಆದರೆ ಸಮಾಜಕ್ಕೆ ನಮ್ಮ ಅಂಗಡಿನೂ ಇದೇ ರೀತಿ ಒಂದು ಚಿಕ್ಕ ಕಳ್ಳತನ, ಅದು ಮೊದಲು ಫಸ್ಟ್ ಆಗಿದೆ ಅಂಗಡಿ. ಈ ಥರದೆಲ್ಲ ಇಲ್ಲಿ ಗೊಂದಲಗಳು ನಮ್ಮ ಬಾಳ್ಗೋಡು ಗ್ರಾಮದ ಅಂಬಟಿ ಜಾಗದಲ್ಲಿ ನಡೀತಾ ಇದೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತೆಗೆದುಬಿಟ್ಟು ಯಾರೇ ತಪ್ಪಿಸ್ತರಾದರೂ ಅವರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ಮುಂದೆ ನಾವು ಹೇಳಲು ಬಯಸ್ತೀವಿ.